ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದ ಶ್ರೀ ಕಾಳಿಕಾದೇವಿ ಭವನದಲ್ಲಿ ವಿಜೃಂಭಣೆಯಿಂದ 9ನೇ ವರ್ಷದ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಮೊದಲಿಗೆ ಪಟ್ಟಣದ ವಿಶ್ವಕರ್ಮ ವೃತ್ತ ಪೂಜೆ ಹಾಗೂ ಧರ್ಮ ಧ್ವಜಾರೋಹಣವನ್ನು ಶ್ರೀ ಮಳೆಯ ರಾಜೇಂದ್ರ ಸ್ವಾಮೀಜಿ ನೆರವೇರಿಸಿದ್ರು. ನಂತರ ಶ್ರೀ ಕಾಳಿಕಾ ಭವನದಲ್ಲಿ ವಿಶ್ವಕರ್ಮ ಭವನದಲ್ಲಿ ಶ್ರೀ ಮಳೆ ರಾಜೇಂದ್ರ ಸ್ವಾಮೀಜಿ ಸಮಾಜದ ಅಧ್ಯಕ್ಷ ರಾಮು ಬಡಗೇರ್ ಪೂಜೆಯನ್ನ ಸಲ್ಲಿಸಿದ್ರು. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಗಣ್ಯರು ದೀಪ ಪ್ರಜ್ವಲಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ವಿಶ್ವಕರ್ಮ ನಿಗಮದ ಮಾಜಿ ನಾಮನಿರ್ದೇಶಕ ಸದಸ್ಯ ಕಲ್ಲಪ್ಪ ಬಡಿಗೇರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, 5 ರೀತಿಯ ಕುಲಕಸಬು ಮಾಡುವ ನಮ್ಮ ಸಮಾಜವು ಹಿಂದುಳಿದಿದ್ದು, ನಮ್ಮ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕು ಎಂದು ಒತ್ತಾಯಿಸಿದ್ರು.
ಆಚರಣೆ ಮಾಡುವಂಥ 9ನೇ ವಿಶ್ವಕರ್ಮ ಜಯಂತ್ಯೋತ್ಸವ. ಮುಂಜಾನೆ ನಾವು ಸುಮಾರು 8 ಗಂಟೆಗೆ ವಿಶ್ವಕರ್ಮ ಸರ್ಕಲ್ ಪೂಜೆ ಮಾಡ್ಕೊಂಡು ಧ್ವಜಾರೋಹಣ ಕಾರ್ಯಕ್ರಮ ಮಾಡಿದ್ವು. ಅದರ ಜೊತೆಯಾಗಿ ಬೆಳಗ್ಗೆ ಕಾಳಿಕಾ ದೇವಸ್ಥಾನದಲ್ಲಿ ಕೂಡ ಒಂದು ಧ್ವಜಾರೋಹಣ ಮಾಡಿ ಕಾರ್ಯಕ್ರಮ ಹಮ್ಮಿಕೊಂಡೆವು. ವೇದಿಕೆ ಕಾರ್ಯಕ್ರಮ ಆಯಿತು. ಇನ್ನು ಬೃಹತ್ ಮೆರವಣಿಗೆಯನ್ನು ವಿಶ್ವಕರ್ಮ ಫೋಟೋದೊಂದಿಗೆ ಕಲಾ ತಂಡದ ಮೆರವಣಿಗೆ ಹಮ್ಮಿಕೊಂಡೆವು.
ಯಾವ್ಯಾವ ಕಲಾ ತಂಡ ಭಾಗವಹಿಸ್ತಾವ?
ಅವ್ರು ಮಾಡಿದಂಥ ಇಲ್ಲ, ಅವ್ರು ಮಾಡಿದಂಥ.
ಗೊತ್ತರಿ. ಇದು ಶ್ರೀ ಕಾಕಾ ದೇವಸ್ಥಾನದ ಹಿಡ್ಕೊಂಡು ಶ್ರೀ ಚನ್ನಬಸವೇಂದ್ರ ಮಠ, ಸಂಗೊಳ್ಳಿ ರಾಯಣ್ಣ ಸರ್ಕಲ್, ವಿಶ್ವಕರ್ಮ ಸರ್ಕಲ್, ಆಮೇಲೆ ಬಸವೇಶ್ವರ ಸರ್ಕಲ್ದಿಂದ ಹೊಳ್ಳಿ ರಿಟರ್ನ್ ಮತ್ತೆ ದೇವಸ್ಥಾನಕ್ಕೆ ಬರುತ್ತೆ.
ಎಷ್ಟು ಜನ ಕೂಡ್ಬೋದು?
ಸುಮಾರು ಸಾವಿರಾರು ಜನ ಭಾಗವಹಿಸಬಹುದು ನನ್ನ ನಿರೀಕ್ಷೆ.
ತಮ್ಮ
ಬಡಿಗೆ ನಾಮಿನೇಟೆಡ್ ವಿಶ್ವಕರ್ಮ ಅಭಿವೃದ್ಧಿ ನಿಗಮ.
ಕುಡಚಿ ಶಾಸಕ ಮಹೇಂದ್ರ ತಮ್ಮನವರ್ ಮಾತನಾಡಿ, ನನಗೆ ಆಶೀರ್ವಾದ ಮಾಡಿದ ತಮ್ಮ ಸಮುದಾಯವನ್ನ ಯಾವತ್ತೂ ಬಿಡುವುದಿಲ್ಲ, ನಿಮ್ಮ ಸ್ಮಶಾನ ಹಾಗೂ ಇತರೆ ಕೆಲಸಗಳನ್ನ ಕೂಡಲೇ ಮಾಡಿಸ್ತೇನೆ ಎಂದರು.
ಸ್ಮಶಾನಕ್ಕೆ ಏನಾದರೂ ತಾವು ಸ್ವಲ್ಪ ಕಂಪೌಂಡ್ ಆಗಿರ್ಬೋದು, ಪ್ಯೂರ್ಸ್ ಆಗಿರ್ಬೋದು, ಒಂದು ಇಂತಿಷ್ಟ ದುಡ್ಡು ಸ್ವಲ್ಪ ಕೊಡ್ರಿ ಅಂತ ಕೇಳ್ಕೊಂಡಾಗ ನಾನು ಆ ಒಂದು ಪತ್ರ ನಾನು ನನಗನ್ಸಿದ ಮಟ್ಟಿಗೆ ಒಂದು 4 ತಿಂಗಳು ಹಿಂದ್ರಲ್ಲ ಆ ಪತ್ರ ಒಂದು ಕೊಡುವಂಥ ಕೆಲಸ ಮಾಡೀನಿ. ಆದರೆ ಈಗ ಸ್ವಲ್ಪ ಅಡಚಣೆ ಇರೋದ್ರಿಂದ ಆ ದುಡ್ಡು ಇನ್ನೂ ಬಿಡುಗಡೆ ಆಗಿಲ್ಲ. ಬರುವಂಥ ದಿನಮಾನದಾಗ ನಿಮ್ಗೆ ಅದನ್ನು 100ಕ್ಕೆ 100 ನಿಮ್ಮ ಸ್ಮಶಾನಕ್ಕೆ ನಾನು ಏನಾದರೂ ನೀವು ಕೇಳಿದಿರಲ್ಲ, ಪ್ಯೂರ್ಸ್ ಆಗಿರ್ಬೋದು, ಕಂಪೌಂಡ್ ಆಗಿರ್ಬೋದು, ಕುಡಿಯುವಂಥ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದನ್ನು ಮಾಡೇ ಕೊಡ್ತೇನೆ ಅಂತ ಹೇಳಿ ಇವತ್ತು ನಿಮ್ಗೆ ನನ್ನ ಕೇಳ್ಕೊಂಡು ದಯವಿಟ್ಟು ಇನ್ನೊಮ್ಮೆ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಎಲ್ರಿಗೂ ಇನ್ನೊಮ್ಮೆ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನು ತಿಳಿಸಿ ನನ್ನ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಳೆ ರಾಜೇಂದ್ರ ಸ್ವಾಮೀಜಿ ಆಶೀರ್ವಚನವನ್ನ ನೀಡಿದ್ರು. ಸಂಜೆ 5 ಗಂಟೆಗೆ ವಿಶ್ವಕರ್ಮ ಭಾವಚಿತ್ರ ಭವ್ಯ ಮೆರವಣಿಗೆ ಜರುಗಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KMM Kannada, Raibag.